ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಬಾ ಯೇಸುವಲ್ಲಿ ಬಾ, ನಿನ್ನ ಹೃದಯವ ಯೇಸುವಿಗೆ ತಾ, ನಿನ್ನ ಕಾಯುವ ಕುರುಬನವ. ಬಾ ಯೇಸುವಲ್ಲಿ ಬಾ, ನಿನ್ನ ಜೀವನ ಯೇಸುವಿಗೆ ತಾ, ನಿನ್ನ ರಕ್ಷಿಸುವ ರಕ್ಷಕನವ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರಕಟಣಾ ಗ್ರಂಥ 8ನೇ ಅಧ್ಯಾಯ ವಚನ 12. ನಾಲ್ಕನೆಯ ದೇವದೂತನು ತುತೂರಿಯನ್ನು ಊದಿದನು. ಸೂರ್ಯ ಚಂದ್ರ ನಕ್ಷತ್ರಗಳಲ್ಲಿ ಮೂರನೆಯ ಒಂದು ಭಾಗಕ್ಕೆ ಧಕ್ಕೆ ಉಂಟಾಯಿತು. ಅವುಗಳ ಮೂರನೆಯ ಒಂದು ಭಾಗ ಕಾಂತಿಹೀನವಾಯಿತು. ಇದರಿಂದಾಗಿ ಹಗಲಿನಲ್ಲೂ ರಾತ್ರಿಯಲ್ಲೂ ಮೂರನೆಯ ಒಂದು ಭಾಗದಷ್ಟು ಬೆಳಕು ಕಡಿಮೆಯಾಯಿತು. ಅನಂತರ ಆಕಾಶ ಮಧ್ಯದಲ್ಲಿ ಒಂದು ಗರುಡ ಪಕ್ಷಿ ಹಾರಾಡುತ್ತಿರುವುದನ್ನು ನಾನು ಕಂಡೆ. ಅದರ ಕೂಗು ನನಗೆ ಕೇಳಿಸಿತು. ಅದು, ಇನ್ನು ಉಳಿದ ಮೂವರು ದೇವದೂತರು ತುತೂರಿಯನ್ನು ಊದುವಾಗ ಭೂನಿವಾಸಿಗಳಿಗೆ ಕೇಡು, ಕೇಡು, ಕೇಡು ಎಂದು ಗಟ್ಟಿಯಾಗಿ ಕೂಗುತ್ತಿತ್ತು. 7 ದೇವದೂತರುಗಳು 7 ತುತೂರಿಗಳನ್ನ ಊದುವಂತ ಘಟನೆಯಲ್ಲಿ ನಾವಿದ್ದೆವು, ಹೌದಲ್ವಾ? ಇಂದು ಈ ನಾಲ್ಕನೆಯ ದೇವದೂತ ತನ್ನ ಕೈಯಲ್ಲಿದ್ದ ತುತೂರಿಯನ್ನು ಊದುವಾಗ ಆಕಾಶದಲ್ಲಿ ಒಂದು ದೊಡ್ಡ ಸಂಭವ ಸಂಭವಿಸಿತು. ಏನೆಂದರೆ ಮೂರನೇ ಒಂದು ಭಾಗದಷ್ಟು ಕತ್ತಲೆ ಆವರಿಸಿಕೊಂಡಿತು. ಸೂರ್ಯ ಕಪ್ಪಾಗುವನು, ಚಂದ್ರ ರಕ್ತ ಕೆಂಪಾಗುವನು. ಆಗ ನಾಡಿನ ಮೇಲೆಲ್ಲ ಗಾಢಾಂಧಕಾರ ಕವಿಯುವುದು, ಕತ್ತಲೆ ತುಂಬಿಕೊಳ್ಳುವುದು. ಅಂತ ದಿನಗಳು ಈಗಾಗಲೇ ಬರಲಿದೆ. ಅನೇಕ ವಿಜ್ಞಾನಿಗಳು, ಖಗೋಳಶಾಸ್ತ್ರಜ್ಞರು ಅಂತ ಹೇಳ್ತೀವಿ, ಅಂದರೆ ಆಕಾಶದ ನಕ್ಷತ್ರಗಳು ಗ್ರಹಗತಿಗಳನ್ನ ಸ್ಟಡಿ ಮಾಡುವವರು, ಇಂತೆಂಥದೆಲ್ಲ ಸಂಭವಿಸುತ್ತದೆ ಎಂದು ನೀವು ಅನೇಕ ಇಮೇಜ್ಗಳನ್ನ ಸಹ ನೋಡಿರ್ಬೋದು. ಕೆಲವು ಕಡೆ ಕತ್ತಲೆ ಉಂಟಾಗ್ತಾ ಇದೆ, ಚಂದ್ರ ಕೆಂಪಾಗುವ ಒಂದು ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಪ್ರಕಟಣಾ ಗ್ರಂಥದಲ್ಲಿ ಬರೆದಿರುವ ಎಲ್ಲ ಘಟನೆಗಳು ನೆರವೇರಲೇಬೇಕು. ಅಂತ್ಯ ಬರುವುದು ಆನಂತರವೇ. ಅದಕ್ಕಾಗಿ ಮತ್ತಾಯ 24 ವಚನ 29ರಲ್ಲಿ ನಾವು ನೋಡ್ತೇವೆ, ಶಿಷ್ಯರು ಯೇಸುವೆ, ನೀವು ಇದೀಗಲೇ ನಿಮ್ಮ ರಾಜ್ಯವನ್ನು ಪುನರ್ಸ್ಥಾಪನೆ ಮಾಡುವಿರೋ ಎಂದು ಕೇಳುವಾಗ ಇವೆಲ್ಲ ಸಂಭವಿಸಬೇಕಾಗಿದೆ. ಸೂರ್ಯ ಕಪ್ಪಾಗುವನು, ಚಂದ್ರ ರಕ್ತಗೆಂಪಾಗುವನು, ನಕ್ಷತ್ರಗಳು ಕಣ್ಮರೆಯಾಗುವುದು. ಇವೆಲ್ಲವೂ ಸಂಭವಿಸುವಾಗ ನೀವು ಇನ್ನೂ ಹೆಚ್ಚು ವಿಶ್ವಾಸದಿಂದ ನಿಮ್ಮ ತಲೆಯನ್ನು ಮೇಲೆತ್ತಿರಿ. ಅಂದರೆ ನಿಮ್ಮ ಉದ್ಧಾರಕ ಸಮೀಪಿಸಿದೆ, ನಿಮ್ಮ ರಕ್ಷಣೆಯ ಪರಿಪೂರ್ಣತೆ ಸಮೀಪಿಸಿದೆ, ಯೇಸುವಿನ ಎರಡನೆಯ ಬರುವಿಕೆ ಹತ್ತಿರವಾಗಿದೆ ಎಂದು ನಿಮ್ಮನ್ನೇ ನೀವು ಸಿದ್ಧಪಡಿಸಿಕೊಳ್ಳಿರಿ.
ಎಂಬುದಾಗಿ. ಈ ಕತ್ತಲೆಯ ಬಗ್ಗೆ ನಾವು ಓದುವಾಗ ಪವಿತ್ರ ಗ್ರಂಥದಲ್ಲಿ ಇದೇ ರೀತಿಯಲ್ಲಿ ನಡೆದಂಥ ಒಂದು ಘಟನೆ ನಾವು ನೋಡುತ್ತೇವೆ. ವಿಮೋಚನ ಕಾಂಡ 10ನೇ ಅಧ್ಯಾಯ. ಅಂದ್ರೆ ಹೇಗೆ ಫರೋಹನ ದಾಸತ್ವದಲ್ಲಿ ಈಜಿಪ್ಟಿನ ಗುಲಾಮತನದಲ್ಲಿದ್ದ ತನ್ನ ಜನರನ್ನು ದೇವರು ಬಿಡುಗಡೆ ಮಾಡಲು ಈ ಒಂದು ನಾನಾ ಅದ್ಭುತ ಕಾರ್ಯಗಳನ್ನು ನಡೆಸಿದರು, ಅದೇ ರೀತಿಯಲ್ಲಿ ಅಂತಿಮ ಪ್ರತಿಭಟನೆ ಅಥವಾ ಅಂತಿಮ ದಿನಗಳಲ್ಲಿ ಈ ಭೂಲೋಕವನ್ನ ವಶಪಡಿಸಿಕೊಂಡಿರುವ ಸೈತಾನನ ಆಳ್ವಿಕೆಯಿಂದ ಸಂಪೂರ್ಣವಾಗಿ ತನ್ನ ಜನರನ್ನು, ಈ ಜಗತ್ತನ್ನು ಬಿಡುಗಡೆ ಮಾಡುವುದಕ್ಕೆ ಮೊದಲು ದೇವರು ಅದೇ ಕಾರ್ಯಗಳನ್ನ ಮರಳಿ ಮಾಡುವುದನ್ನು ನಾವು ಕಾಣಬಹುದು. ವಿಮೋಚನ ಕಾಂಡ 10 ವಚನ 21. ಇದರ ಟೈಟಲ್ ನೋಡುವುದಾದರೆ ಕಾರ್ಗತ್ತಲೆಯಲ್ಲಿ ಹುಡುಕಾಟ. ಆ ಬಳಿಕ ಸರ್ವೇಶ್ವರ ಮೋಶೆಗೆ, ಆಕಾಶದತ್ತ ನಿನ್ನ ಕೈ ಚಾಚು, ಆಗ ಈಜಿಪ್ಟ್ ದೇಶದಲ್ಲೆಲ್ಲ ಕತ್ತಲೆಯುಂಟಾಗುವುದು, ಜನರು ತಡವರಿಸಿ ನಡೆಯಬೇಕಾಗುವಷ್ಟು ಕತ್ತಲೆ ಉಂಟಾಗುವುದು. ಮೋಶೆ ಆಕಾಶದತ್ತ ಕೈ ಚಾಚಿದಾಗ ಈಜಿಪ್ಟ್ ದೇಶದಲ್ಲೆಲ್ಲ 3 ದಿವಸ ಕಾರ್ಗತ್ತಲು ಮುಚ್ಚಿಕೊಂಡಿತು. ಆ 3 ದಿವಸ ಒಬ್ಬರನ್ನೊಬ್ಬರು ನೋಡಲಾಗಲಿಲ್ಲ, ತಾವಿದ್ದ ಸ್ಥಳದಿಂದ ಏಳಲಿಲ್ಲ. ಆದರೆ ಇಸ್ರಾಯೇಲರು ವಾಸವಾಗಿದ್ದ ಸ್ಥಳದಲ್ಲಿ ಬೆಳಕಿತ್ತು. Praise the Lord. ಇಸ್ರಾಯೇಲರು ವಾಸವಾಗಿದ್ದ ಗೋಷೆನ್ ಪ್ರದೇಶದಲ್ಲಿ ಪ್ರಕಾಶಮಯವಾದ ಬೆಳಕಿತ್ತು. ಇದು ಅದ್ಭುತಕರವಾದ ಘಟನೆ. ಇದು ದೇವರ ಮಕ್ಕಳಿಗೆ ಒಂದು ಧೈರ್ಯವನ್ನು, ಸ್ಥೈರ್ಯವನ್ನು, ವಿಶ್ವಾಸವನ್ನು ತುಂಬುವಂತ ಘಟನೆ. ಮೋಶೆ ಯಾವಾಗ ಫರೋಹ ರಾಜ ತನ್ನ ಇಸ್ರಾಯೇಲ್ ಜನಾಂಗವನ್ನು ದೇವರನ್ನು ಆರಾಧಿಸಲು ಅನುಮತಿ ಕೊಡದೆ ಅವರನ್ನ ಬಂಧಿಸಿದನು, ಆ ಸಮಯದಲ್ಲಿ ದೇವರು ತನ್ನ ಮಕ್ಕಳ ಬಿಡುಗಡೆಗಾಗಿ ಮೋಶೆಗೆ ಹೇಳ್ತಾರೆ, ಆಕಾಶದ ಕಡೆ ಕೈ ಚಾಚು, 3 ದಿನ ಹಗಲು ರಾತ್ರಿ ಕತ್ತಲೆ ಉಂಟಾಗುವುದು. ಒಂದು ಕ್ಷಣ ನಮಗೆ ಕರೆಂಟ್ ಹೊಟ್ಟೋದ್ರೇನೆ ನಾವು ಮನೆಗಳಲ್ಲಿ ಏನು ತಡವರಿಸ್ತೇವೆ, ಕರೆಂಟ್ ಇಲ್ಲ ಅಂದ್ರೆ ಏನು ಕೆಲಸ ಮಾಡಕ್ಕಾಗಲ್ಲ ಅನ್ನುವ ರೀತಿಯಲ್ಲಿ. ಇದು ಮನುಷ್ಯ ಕಂಡಿಡ್ದಿರೋ ಕರೆಂಟು. ಈ ಕರೆಂಟ್ ಇಲ್ಲದಿದ್ದರೆ ನಾವು ಇಷ್ಟೊಂದು ಒದ್ದಾಡ್ತೇವೆ. ಆದರೆ ಇಡೀ ಪ್ರಪಂಚಕ್ಕೆ ಬೆಳಕನ್ನು ಕೊಡುವ ಸೂರ್ಯ ಕತ್ತಲೆಯಾದರೆ, ಚಂದ್ರ ರಕ್ತ ಕೆಂಪಾಗದರೆ, ಆಗ ದೇಶದ ಅಥವಾ ಪ್ರಪಂಚದ ಪರಿಸ್ಥಿತಿ ಹೇಗಿರಬಹುದು ಯೋಚನೆ ಮಾಡಿ ನೋಡಿ. ಆದರೆ ಇಲ್ಲಿ ನನಗೆ ಬಹಳ ಇಷ್ಟವಾದದ್ದೇನೆಂದರೆ, ಇಸ್ರಾಯೇಲರು ವಾಸ ಮಾಡುತ್ತಿದ್ದ ಗೋಷೆನ್ ಪ್ರಾಂತ್ಯದಲ್ಲಿ ಪ್ರಕಾಶಮಯವಾದ ಬೆಳಕಿತ್ತು. ಇದನ್ನೇ ಮಲಾಕಿಯ ಪುಸ್ತಕ 3ನೇ ಅಧ್ಯಾಯ ವಚನ 18ರಲ್ಲಿ ಸರ್ವೇಶ್ವರನಾದ ದೇವರು ಹೇಳುತ್ತಾರೆ, ಆ ದಿನದಂದು ನನ್ನ ಸೇವೆ ಮಾಡುವವರಿಗೂ ಮಾಡದೇ ಇರುವವರಿಗೂ, ನನ್ನನ್ನು ಆರಾಧನೆ ಮಾಡುವವರಿಗೂ ಮಾಡದೇ ಇರುವವರಿಗೂ, ಸರ್ವೇಶ್ವರನನ್ನು ನಂಬಿದವರಿಗೂ ನಂಬದೇ ಇರುವವರಿಗೂ ನಾನು ವ್ಯತ್ಯಾಸವನ್ನ ಉಂಟು ಮಾಡುತ್ತೇನೆ ಎಂಬುದಾಗಿ. ನಮ್ಮ ದೇವರು ವ್ಯತ್ಯಾಸವನ್ನ ಉಂಟು ಮಾಡುವ ದೇವರು.
ನೋಡಿ, ನಂಬದೇ ಇದ್ದ ಈಜಿಪ್ಟಿನವರಿಗೆ ಘೋರ ಕಾರ್ಗತ್ತಲು, ಆದರೆ ಸರ್ವೇಶ್ವರನು ನಂಬಿದ ಇಸ್ರಾಯೇಲ್ ಜನಾಂಗದ ಮೇಲೆ ಪ್ರಕಾಶಮಯವಾದ ಬೆಳಕು. ಅವರಿದ್ದ ಗೋಷೆನ್ ಪ್ರಾಂತ್ಯದಲ್ಲಿ ಯಾವ ಪಿಡುಗು ಅವರನ್ನು ಬಾಧಿಸದಂತೆ ದೇವರು ಸುರಕ್ಷಿತವಾಗಿ ಕಾಯ್ದು ಕಾಪಾಡಿದರು. ನನ್ನ ಯೇಸು ನನ್ನ ರಕ್ಷಕ, ಅಮೇನ್. ದೈವಿಕ ಸಂರಕ್ಷಣೆ ನಮ್ಮ ಮೇಲಿದೆ. ಯೋಬ ಹೇಳ್ತಾನೆ, ದೇವರ ರಹಸ್ಯ ಹಸ್ತ ನನ್ನ ಗೂಡಾರದ ಮೇಲೆ ನೆಲೆಸಿತ್ತು, ದೇವರ ಬೆಳಕು ನನ್ನ ತಲೆಯ ಮೇಲೆ ಪ್ರಕಾಶಿಸುತ್ತಿತ್ತು ಎಂಬುದಾಗಿ ಅದ್ಭುತಕರವಾದಂಥ ಒಂದು ವಚನ. ಇಂದು ದೇವರ ರಹಸ್ಯ ಹಸ್ತ ನಮ್ಮ ಗೂಡಾರದ ಮೇಲಿದೆ. ದೇವರ ಬೆಳಕು, ಪವಿತ್ರಾತ್ಮರ ಬೆಳಕು ನಮ್ಮ ತಲೆಯ ಮೇಲೆ ಉರಿಯುತ್ತಿದೆ. ನಮ್ಮನ್ನು ಸಕಲ ವಿಧವಾದ ಕೇಡು, ಅಪಾಯ, ಆಪತ್ತಿನಿಂದ ದೇವರು ನಮ್ಮನ್ನು ಸಂರಕ್ಷಣೆ ಮಾಡುವವರಾಗಿದ್ದಾರೆ. Praise the Lord. ಆದ್ದರಿಂದ ಭಯಪಡಬೇಡಿ, ಧೈರ್ಯವಾಗಿರಿ. ಆದರೆ ಪ್ರವಾದಿ ಯೆಶಾಯನ ಗ್ರಂಥದಲ್ಲಿ ನಾವು ಮತ್ತೊಂದು ಘಟನೆಯನ್ನು ನಾವು ನೋಡುತ್ತೇವೆ. ಜೆರುಸಲೇಮಿನ ಮುಂದಿನ ವೈಭವ. ನಿನಗೆ ಬೆಳಕು ಬಂದಿದೆ ಜೆರುಸಲೇಮೇ, ಏಳು ಪ್ರಕಾಶಿಸು, ನಿನ್ನ ಮೇಲೆ ಉದಯಿಸಿದೆ ಸರ್ವೇಶ್ವರನ ತೇಜಸ್ಸು. ದೇವರ ಬೆಳಕು. ಹೇಗೆ ಯೋಬ ಹೇಳ್ತಾನೆ, ನನ್ನ ತಲೆಯ ಮೇಲೆ ದೇವರ ಬೆಳಕು ಪ್ರಕಾಶಿಸುತ್ತಿದೆ ಅನ್ನುವ ರೀತಿಯಲ್ಲಿ ಸರ್ವೇಶ್ವರನ ಮಹಿಮೆಯ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ಇಗೋ, ಜಗತ್ತನ್ನು ಮುತ್ತಿದೆ ಕತ್ತಲು, ಜನಾಂಗಗಳನ್ನು ಆವರಿಸಿದೆ ಕಾರ್ಗತ್ತಲು. ಇಡೀ ಜಗತ್ತನ್ನು ಕತ್ತಲೆ, ಸೈತಾನನ ಶಕ್ತಿ ಮುತ್ತಿಕೊಂಡಿರುತ್ತದೆ. ಕಾರ್ಗತ್ತಲು ಆ ಜನಾಂಗಗಳನ್ನು ಕವಿದಿದೆ. ಆದರೆ ನಿನ್ನ ಮೇಲಾದರೂ ಉದಯಿಸುವನು ಸರ್ವೇಶ್ವರನು. ನಮ್ಮ ಮೇಲೆ ದೇವರು ಉದಯಿಸುವರು. ನೀತಿಯ ಸೂರ್ಯನು, ಪ್ರಕಾಶಮಯವಾದ ಉದಯಕಾಲದ ನಕ್ಷತ್ರ, ಪ್ರಭು ಯೇಸುವಿನ ಬೆಳಕು ನಮ್ಮಲ್ಲಿ ಉದಯಿಸುವುದು. ನಿನ್ನಲ್ಲಿ ಗೋಚರವಾಗುವುದು ಆತನ ತೇಜಸ್ಸು. ತೇಜಸ್ಸು ಇನ್ನೊಂದು ಬೈಬಲ್ ನೋಡ್ತೀವಿ, ಆತನ ಮಹಿಮೆ ನಿನ್ನಲ್ಲಿ ಪ್ರಕಟವಾಗುವುದು. ಎಫೆಸ 5 ವಚನ 13, 14 ಸಂತ ಪೌಲ ಹೇಳ್ತಾರೆ, ಸತ್ತವರನ್ನು ಬಿಟ್ಟು ಎಚ್ಚೆತ್ತು ಬಾ, ನೀನು ಬೆಳಕಿಗೆ ಬಾ, ಬೆಳಕು ಬೆಳಗಿಸುವ ವಸ್ತುಗಳೆಲ್ಲ ಕಂಗೊಳಿಸುವುವು. ಹೇಗೆ ಸೂರ್ಯನ ಬೆಳಕಿನಿಂದ ನಕ್ಷತ್ರಗಳು ಪ್ರಕಾಶಮಯವಾಗಿ ಕಂಗೊಳಿಸುತ್ತದೋ, ದೇವರ ಮಹಿಮೆ ನಮ್ಮಲ್ಲಿರುವಾಗ ನಾವೇ ಈ ಲೋಕಕ್ಕೆ ಬೆಳಕಾಗಿ ಜೀವಿಸುವವರಾಗಿದ್ದೇವೆ. ಧೈರ್ಯದಿಂದಿರೋಣ. ಕರ್ತರಾದ ಯೇಸುವೆ, ಈ ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು, ಅವರ ಕುಟುಂಬಗಳನ್ನು ನಿಮ್ಮ ಬಲಾಢ್ಯವಾದ ಗಾಯಗೊಂಡ ಕರಗಳಿಗೆ ಸಮರ್ಪಿಸುತ್ತೇನೆ. ಯೋಹಾನ 8 ವಚನ 12 ಪ್ರಭು ಯೇಸು ನುಡಿದರು, ನಾನೇ ಜಗಜ್ಯೋತಿ, ಈ ಲೋಕಕ್ಕೆ ಬೆಳಕು, ನನ್ನಲ್ಲಿ ಜೀವಿಸುವವನು ಅವನಲ್ಲಿ ಜೀವದ ಬೆಳಕು, ಜೀವದಾಯಕ ಜ್ಯೋತಿ ಅವನಲ್ಲಿ ನೆಲೆಗೊಂಡಿರುತ್ತದೆ. ಅವನು ಕತ್ತಲಿನಲ್ಲಿ ಎಡವಿ ಬೀಳುವುದಿಲ್ಲ, ಜೀವದ ಬೆಳಕು ಅವನಲ್ಲಿ ನೆಲೆಗೊಂಡಿರುತ್ತದೆ. ಆದ ಕಾರಣ ಆ ಜೀವದ ಬೆಳಕು ಯೇಸುವಿನಿಂದ ಯಾರೆಲ್ಲ ಅಭಿಷೇಕಿಸಲ್ಪಟ್ಟಿರುತ್ತಾರೋ ಅವರೇ ಈ ಲೋಕಕ್ಕೆ ಬೆಳಕಾಗಿ ಜೀವಿಸುವವರಾಗಿದ್ದಾರೆ. ಈ ಲೋಕಕ್ಕೆ ನಾವೇ ಬೆಳಕು. ಕತ್ತಲೆಯಲ್ಲಿರುವ ಮಕ್ಕಳಿಗೆ ಸರಿದಾರಿಯನ್ನು ತೋರಿಸುವ ಯೇಸುವಿನ ಬೆಳಕಾಗಿ ಪ್ರಜ್ವಲಿಸೋಣ. ಇಡೀ ಜಗತ್ತನ್ನ ಕತ್ತಲು ಕಾರ್ಗತ್ತಲು ಆವರಿಸಿದ್ದರೂ ಸಹ ಜೆರುಸಲೇಮೇ ಏಳು, ಪ್ರಕಾಶಿಸು, ನಿನ್ನ ಮೇಲೆ ದೇವರ ಮಹಿಮೆಯ ತೇಜಸ್ಸು, ದೇವರ ಬೆಳಕು ಉದಯಿಸಿದೆ. ನಿನ್ನಲ್ಲಿ ಗೋಚರವಾಗುವುದು, ನಿನ್ನಿಂದ ಪ್ರಕಟವಾಗುವುದು ದೇವರ ಮಹಿಮೆಯ ಬೆಳಕು. ಆ ಬೆಳಕು ಯಾರಲ್ಲಿ ಇರುತ್ತದೋ ಮುಂದಿನ ವಚನದಲ್ಲಿ ನಾವು ನೋಡುತ್ತೇವೆ, ಅರಸರುಗಳು ನಿನ್ನ ಬಳಿ ಬರುವುವು, ರಾಷ್ಟ್ರಗಳು ನಿನ್ನ ಸಮೀಪಕ್ಕೆ ಬರುವುವು, ನಿನ್ನಲ್ಲಿರುವ ಬೆಳಕನ್ನ ನೋಡುವುದು ಎಂಬುದಾಗಿ. ಅಂದು ಬೆತ್ಲೆಹೇಮಿನಲ್ಲಿ ಜಗಜ್ಯೋತಿಯಾದ ಬೆಳಕು ಪ್ರಭು ಯೇಸು, ಬಾಲ ಯೇಸು ಜನಿಸಿದ ಕಾರಣ ರಾಷ್ಟ್ರಗಳು, ಜ್ಞಾನಿಗಳು ಅವರನ್ನ ಹುಡುಕಿಕೊಂಡು ಬಂದ ರೀತಿಯಲ್ಲಿ ಇಂದು ನಮ್ಮಲ್ಲಿ ದೇವರ ಬೆಳಕು ಉದಯಿಸಿದೆ. ಆ ಬೆಳಕು ಪ್ರಜ್ವಲಿಸಲಿ. ಪ್ರಭು ಯೇಸು ನುಡಿದರು, ನಾನು ಈ ಲೋಕದಲ್ಲಿ ಸಮಾಧಾನವನ್ನು ಉಂಟು ಮಾಡಲು ಅಲ್ಲ ಬಂದಿರುವುದು, ಛೇದಿಸುವ ಖಡ್ಗವನ್ನು. ನಿಮ್ಮಲ್ಲಿರುವ ಬೆಳಕು ಹತ್ತಿ ಉರಿಯುತ್ತಿರಲಿ, ಅದು ಸದಾ ಉರಿಯುತ್ತಿರಲಿ. ನಾನು ನಿಮ್ಮ ಮೇಲೆ ಅಗ್ನಿಯನ್ನು, ಬೆಳಕನ್ನು ಹಾಕಲು ಬಂದಿದ್ದೇನೆ. ಆ ಬೆಳಕು ನಿಮ್ಮ ಹೃದಯದಲ್ಲಿ ಸದಾ ಹತ್ತಿ ಉರಿಯುತ್ತಿರಬೇಕೆಂಬ ವಚನದಂತೆ ದೇವರ ಬೆಳಕು ನಮ್ಮಲ್ಲಿ ಕಂಗೊಳಿಸುವಂತಾಗಲಿ, ಪ್ರಜ್ವಲಿಸುವಂತಾಗಲಿ. ಮಲಾಕಿ 4:2 ಇಡೀ ಜಗತ್ತನ್ನು ಕಾರ್ಗತ್ತಲು ಕವಿದುಕೊಂಡರು ಭಯಪಡಬೇಡಿ, ನೀತಿಯ ಸೂರ್ಯನು ನಿಮ್ಮ ಮೇಲೆ ಉದಯಿಸುವನು. ನಿಮಗೆ ಸುಕ್ಷೇಮವನ್ನು ಉಂಟು ಮಾಡುವ ಪವಿತ್ರಾತ್ಮರ ಕಿರಣಗಳು ನಿಮಗೆ ಸುಕ್ಷೇಮವನ್ನು ಉಂಟು ಮಾಡುವುದು. ಕಟ್ಟಲ್ಪಟ್ಟ ಕರು ಬಿಚ್ಚಿದಾಗ ಅದು ಕುಣಿದು ಕುಪ್ಪಳಿಸುವಂತೆ ನೀವು ಆ ದಿನದಂದು ಪ್ರಭುವಿನಲ್ಲಿ ಸಂತೋಷಿಸುವಿರಿ, ಹರ್ಷಿಸುವಿರಿ. ನನ್ನ ಜನರಿಗೂ ಅನ್ಯ ಜನರಿಗೂ ವ್ಯತ್ಯಾಸವನ್ನು ಉಂಟು ಮಾಡುವೆನೆಂದು ವಾಗ್ದಾನ ಮಾಡಿದ ದೇವರು ಹೇಗೆ ಈಜಿಪ್ಟಿನ ಮೇಲೆ ಕತ್ತಲು ತುಂಬಿದ್ದರೂ ಗೋಷೇನ್ ಪ್ರಾಂತ್ಯದಲ್ಲಿ ಪ್ರಕಾಶಮಯವಾದ ಬೆಳಕು ನೆಲೆಸಿದ ರೀತಿಯಲ್ಲಿ ನಾವು ವಾಸ ಮಾಡುವ ಮನೆಯ ಮೇಲೆ, ನಮ್ಮ ಕುಟುಂಬಗಳಲ್ಲಿ ಯೇಸುವಿನ ರಹಸ್ಯ ಹಸ್ತ, ದೇವರ ಬೆಳಕು ನಮ್ಮಲ್ಲಿ ಉದಯಿಸಿ ಪ್ರಕಾಶಿಸಲಿ. ಆ ಬೆಳಕಿನಲ್ಲಿ ಅನ್ಯ ಜನರು ನಡೆದಾಡುವಂತೆ, ಅನ್ಯ ಜನರು ನಮ್ಮಲ್ಲಿರುವ ಬೆಳಕಿನಲ್ಲಿ ನಡೆಯುವ ಅಭಿಷೇಕ ಅವರಿಗೂ ಲಭಿಸುವಂತೆ, ಈ ಲೋಕಕ್ಕೆ ಬೆಳಕಾಗಿ ಜೀವಿಸಲು ಬೇಕಾದ ಅಭಿಷೇಕ ನಮ್ಮೊಬ್ಬೊಬ್ಬರಲ್ಲಿ ಕಾರ್ಯ ಮಾಡಲಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you. ಈ ವಿಡಿಯೋವನ್ನು ಪರರಿಗೆ ಶೇರ್ ಮಾಡಿ, ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳಿ. Thank you.